akashavani ಎಲ್ಲ ಕೇಳುಗರಿಗೂ ನನ್ನ ನಮಸ್ಕಾರಗಳು. ಈ ವರ್ಷ ನಮ್ಮ akashavani, ನಮ್ಮೆಲ್ಲರ ನೆಚ್ಚಿನ akashavani ತೊಂಬತ್ತು ವರ್ಷ ಪೂರೈಸ್ತಿದೆ. ಇದು ತುಂಬ ಸಂತೋಷ ಕೊಡುವಂಥ ವಿಷಯ ಅಲ್ವಾ? ಯಾಕೆಂದರೆ ತೊಂಬತ್ತು ವರ್ಷ ಅಂತಂದರೆ ನಾವಿನ್ನೂ ಚಿಕ್ಕ, ನಾವು ಇನ್ನೂ ಹುಟ್ಟೇ ಇರಲಿಲ್ಲ ಲೆಕ್ಕಕ್ಕೆ, ನಾನಂತೂ ಹುಟ್ಟಿರಲಿಲ್ಲ. ಆದರೆ ತೊಂಬತ್ತು ವರ್ಷದಿಂದ ಹುಟ್ಟಿದವರು ಕೂಡ ಇದನ್ನು ಕೇಳಿ ಆನಂದಿಸ್ಕೊಂಡು ಬೆಳೆದಿದ್ದಾರೆ ಅವರು ಕೂಡ. ಈ akashavaniಗೆ ತೊಂಬತ್ತು ವರ್ಷ ಆಗಿರುವಂಥ ಸುದ್ದಿ ನೀವು ನೀವೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ನೀವೇ ಅಂದರೆ ನನ್ನನ್ನು ಸೇರಿಸಿ ನಾವೆಲ್ಲರೂ ಇದಕ್ಕೆ, ಈ ಒಂದು ಯಶಸ್ಸಿಗೆ ನಾವು ಕಾರಣ. ಅದು ನಮಗೆ ಹೆಮ್ಮೆ ಕೊಡುತ್ತೆ. ಯಾಕೆಂತಂದರೆ akashavani ಕೇಳಿ ಕೇಳಿನೇ ನಾವೆಲ್ಲ ಬೆಳೆದಿದ್ದೀವಿ. ಈ akashavani ಒಂದು ವೇಳೆ ಈ akashavani ಅನ್ನೋದು ಇಲ್ಲದೆ ಹೋಗಿದ್ರೆ ನಮ್ಮ ಜೀವನ ಎಷ್ಟು ಖಾಲಿ ಖಾಲಿ ಆಗ್ತಿರುತ್ತೆ ಅನ್ನೋದು ನಿಮಗೂ ಗೊತ್ತು. ಹಾಗಾಗಿ ಇನ್ಯಾವತ್ತೂ ನೀವು ನಿಮ್ಮ ಜೀವಮಾನ ಇಡೀ ನಿಮ್ಮ ತಲೆತಲಾಂತರವರೆಗೂ ಈ akashavaniನ ಆನಂದಿಸಿ ಕೇಳಿ ನೀವು ಇದನ್ನು ಇದರ ಹಾಗೆ ಇದನ್ನು ಮುಂದೆ ಮುಂದುವರಿಸ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ. ಮತ್ತೆ ಮತ್ತೆ ನಿಮ್ಮೆಲ್ರಿಗೂ ತೊಂಬತ್ತು ವರ್ಷದ ಶುಭಾಶಯಗಳು.